ಮೋಸ್ಟ್ಲಿ ಅವನೇ ಇರ್ಬೋದು ಅಲ್ವಾ? ಬನ್ನಿ. ಹರ್ಷ.
ಕಾವ್ಯ, ನಮಸ್ತೆ ನಮಸ್ತೆ.
ಹಾಯ್.
ಹಾಯ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಮಸ್ತೆ. Thank you.
ಹಾಂ, ಕೂತ್ಕೊಳ್ಳಿ.
ತುಂಬಾ ಹೊತ್ತಾಯ್ತಾ ಬಂದು?
ಏ ಇಲ್ಲ,
ನಿಮ್ಮಮ್ಮ ಹೇಳ್ತಾ ಇದ್ರು ನಿಮ್ಮ ಶಿಸ್ತು, ಆದರ್ಶ ಹಾಗೂ ಸಮಯ ಪ್ರಜ್ಞೆ ಬಗ್ಗೆ. ಗುಡ್, ಕರೆಕ್ಟ್ ಟೈಮ್ಗೆ ಬಂದಿದ್ದೀರಾ.
ನಾವು ಟೈಮಿಗೆ ಕೈ ಕೊಟ್ಟರು, ಟೈಮ್ ನಮಗೆ ಕೈ ಕೊಟ್ಟರು ಕೆಡೋದು ನಮ್ಮ ಟೈಮೇ. ಟೈಮ್ ಇರೋದೇ ಟೈಮ್ ಪಾಸ್ ಮಾಡೋದಕ್ಕೆ. ಹಾಗಂತ ನಾವು ಟೈಮ್ ಪಾಸ್ ಮಾಡ್ತಾ ಕೂತ್ರೆ ಕೆಡೋದು ನಮ್ಮ ಟೈಮೇ.
ಕರೆಕ್ಟ್.
ಎಲ್ರಿಗೂ ಒಂದು ಟೈಮ್ ಬರುತ್ತೆ ಅಂತ ಇರೋ ಟೈಮ್ನ ಯೂಸ್ ಮಾಡ್ಕೊಳ್ದೆ ಬರೋ ಟೈಮ್ಗೋಸ್ಕರ ಕಾಯ್ತಾ ಕೂತ್ರೆ ಕೆಡೋದು ನಮ್ಮ ಟೈಮೇ. ಅವನ ಕೈಲಿ ವಾಚ್ ಇಲ್ಲ, ಅವನ ಟೈಮ್ ಖರಾಬ್. ಇವನ್ ಕೈಲಿ ರ್ಯಾಡೋ ವಾಚ್ ಇದೆ, ಇವನ್ ಟೈಮ್ ಸೂಪರ್ಬ್ ಅಂತ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಓಡಾಡ್ಕೊಂಡಿದ್ರೆ ಕೆಡೋದು ನಮ್ಮ ಟೈಮೇ. ಮನುಷ್ಯ ಮನ್ಸು ಮಾಡಿದ್ರೆ ಓಡೋದನ್ನ ಏನ್ ಬೇಕಾದ್ರೂ ತಡಿಬಲ್ಲ, ಆದ್ರೆ ಟೈಮ್ ಮಾತ್ರ ಯಾರಿಂದನೂ ತಡೆಯೋಕ್ ಸಾಧ್ಯ ಇಲ್ಲ. ಅಕಸ್ಮಾತ್ ತಡೆದ್ರೂ ನಮ್ಮ ಟೈಮ್ ಕೆಟ್ಟದಾಯ್ತು ಅಂತ ಅರ್ಥ. ಸರಿ, ನಾನು ಹೊರಡ್ತೀನಿ.
ಹಲೋ. ಹ್ಮ್ ಹ್ಮ್ ನಂಗೆ ಫೈನಾನ್ಸಲ್ಲಿ ಕೆಲಸ ಮಾಡ್ಕೊಂಡು ಆದರ್ಶದ ಬಗ್ಗೆ 4 ಲೆಕ್ಚರ್ ಕೊಟ್ಟು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಮಲ್ಕೊಳ್ಳೋ ಪುಕ್ಕುಲ್ರು ಬೇಕಾಗಿಲ್ಲ.
ಓ ಹಾಂ
ರೌಡಿ ಏರಿಯಾದಲ್ಲಿ ಕಾಲಿಟ್ರೆ ಹಾಗೆ ವೈರಿಗಳ್ ವೈರ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸುಟ್ಟೋಗ್ಬೇಕು. ಗಟ್ಟಿ ಗುಂಡ್ಗೆ ಇರೋ ಘಟ ಬೇಕು.
ಹ್ಞೂ
ಒಂದೇ ಮಾತಲ್ಲಿ ಹೇಳೋದಾದ್ರೆ ಗಂಡ್ಸ್ಬೇಕು.
ಹ್ಞೂ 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 ನಾನು ರೌಡಿನೇ.
ಹಾ
Once upon a time in Bangalore, Harsha alias Harsha ಅಂದ್ರೆ ಇಡೀ ಬೆಂಗಳೂರೇ ಬೆಂದೋಗ್ತಿತ್ತು. ಎಲ್ಲ ರೌಡಿಗಳು ಶತ್ರುಗಳನ್ನ ಟಾರ್ಗೆಟ್ ಮಾಡಿ ಹೊಡೆದ್ರೆ ಈ ಹರ್ಷ ಅವನು ಹೊಡಿತಿದ್ದಿದ್ದೇ ಗೊತ್ತಾಗ್ತಿರ್ಲಿಲ್ಲ, ಗೊತ್ತಾಗ್ದಂಗೆ ಹೊಡೆದಾಕ್ಬಿಡ್ತಿದ್ದ.
ಹಾ
ಹತ್ತತ್ತು ಜನ ರೌಡಿಗಳನ್ನ ಮೆಜೆಸ್ಟಿಕ್ನಿಂದ ಮಾಕಳಿವರೆಗೂ ಅಟ್ಟಾಡಿಸ್ಕೊಂಡು ಹೊಡೆದು ರಕ್ತದ ಓಕ್ಳಿ ಹರಿಸ್ತಾ ಇದ್ದೆ. ಬೆಂಗಳೂರು ಅಂಡರ್ವರ್ಲ್ಡ್ಗೆ ಅಂಡರ್ವೇರ್ ಆಗಿ ಮಾನ ಮುಚ್ಚಿದ್ದೆ.
ಹಾ
ನಾನು ಯಾವಾಗ ರೌಡಿಸಮ್ ಬಿಟ್ನೋ ಮತ್ತೆ ಬೆತ್ತಲಾಗೋದು ಬೆಂಗಳೂರು. ಎಲ್ರೂ ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಸ್ನೇಹಿತರು ಹುಡುಗಿರ್ಗೋಸ್ಕರ ರೌಡಿಗಳಾಗ್ತಾರೆ.
ಹಾ
ಆದ್ರೆ ನಾನು ನನಗೋಸ್ಕರ ಆದೆ. ಆದ್ರೆ ಯಾಕಾದೆ ಅಂತ ಇದುವರೆಗೂ ಗೊತ್ತಿಲ್ಲ. ನಾನು ಮಚ್ಚನ ಮುಚ್ಚಿಟ್ಟಿದ್ದೆ ನಮ್ಮ ತಾಯಿಗೋಸ್ಕರ. ನಾನು ಇವತ್ತು ರೌಡಿಸಮ್ ಮಾಡ್ತೀನಿ, ಆದ್ರೆ ಅದು ನಮ್ಮ ತಾಯಿಗೆ ಗೊತ್ತಿಲ್ಲ ಅಷ್ಟೇ.
ಹಾಗಾದ್ರೆ ನಾನು ನೋಡ್ಬೇಕು.
ನೋಡೋಕ್ ಗುಂಡಿಗೆ ಗಟ್ಟಿ ಇದ್ರೆ ಒಂದಿನ ಡೀಲ್ ನಡಿಬೇಕಾದ್ರೆ ಫೋನ್ ಮಾಡ್ತೀನಿ, ಅಲ್ಲಿಗೆ ಬನ್ನಿ. ಓಕೆ? ಹ್ಞೂ.
ಓಕೆ.